ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಶೈಕ್ಷಣಿಕ ಕ್ರಾಂತಿ ಮಾಡಿದ್ದ ಜಿಲ್ಲೆ ಅಂತಲೇ ಹೆಸರುವಾಸಿ. ಈ ಕ್ರಾಂತಿಯ ಹಿಂದೆ ಶಿಕ್ಷಣ ಸಂಸ್ಥೆಗಳು ಮಾತ್ರ ಅಲ್ಲ, ಶಿಕ್ಷಕ ಶಿಕ್ಷಕಿಯರ ಪರಿಶ್ರಮ ಕೂಡ ಅಷ್ಟೇ ಇದೆ ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ನಾವೀಗ ಹೇಳಲು ಹೊರಟಿರೋ ಅಂತಹುದೇ ಶಿಕ್ಷಕಿಯವರ ಕಥೆ ಎಲ್ಲಿದೆ.
ಬೀಗ ಬೀಳುವ ಪರಿಸ್ಥಿತಿಯಲ್ಲಿದ್ದ ಸರ್ಕಾರಿ ಶಾಲೆ, 9 ಮಕ್ಕಳಿದ್ದ ಶಾಲೆಗೆ ಬಂದ ಹೊಸ ಮುಖ್ಯ ಶಿಕ್ಷಕಿ. ಒಂದೇ ತಿಂಗಳಲ್ಲಿ ಬದಲಾಯಿತು ಶಾಲೆಯ ಚಿತ್ರಣ. ಹೀಗೆ ಮಕ್ಕಳ ಜೊತೆ ಮಕ್ಕಳಾಗಿ ಬೆರೆತು ಹಾಡುತ್ತಾ ನಲಿಯುತ್ತಾ ಪಾಠ ಮಾಡ್ತಾ ಇರೋ ಈ ಶಿಕ್ಷಕಿಯ ಹೆಸರು ಗೀತಾ ಜುಡಿತ್ ಸಲ್ಡಾನ. ಬೋಳಾರದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಇವರು. ವಿಶೇಷ ಅಂದ್ರೆ ಈ ಶಾಲೆ ಇರೋದು ಶಿಕ್ಷಣಾಧಿಕಾರಿಯವರ ಕಚೇರಿಯ ಆವರಣದಲ್ಲೇ ಆಗಿದ್ರು ಈ ಶಾಲೆ ಮುಚ್ಚುವ ಹಂತಕ್ಕೆ ತಲುಪಿತು. ಆಗಸ್ಟ್ 31ರವರೆಗಿನ ದಾಖಲೆಯ ಪ್ರಕಾರ ಈ ಶಾಲೆಯಲ್ಲಿ ದಾಖಲಾದ ಮಕ್ಕಳ ಸಂಖ್ಯೆ ಕೇವಲ 9 ಮತ್ತು ಶಾಲೆಗೆ ಬರ್ತಾ ಇದ್ದವರ ಸಂಖ್ಯೆ ಕೇವಲ 5-6. ಆದರೆ ಸೆಪ್ಟೆಂಬರ್ 1ರಂದು ಈ ಶಾಲೆಗೆ ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಜುಡಿತ್ ಸಲ್ಡಾನ ಅವರು ಬಂದ ಬಳಿಕ ಇಲ್ಲಿನ ಚಿತ್ರಣವೇ ಬದಲಾಗಿದೆ. ಬೋಳಾರದ ಆಸುಪಾಸಿನಲ್ಲಿ ಶಾಲೆಗೆ ಹೋಗದೆ ಆಟವಾಡುತ್ತಿದ್ದ ಮಕ್ಕಳನ್ನ ಶಾಲೆಗೆ ಕರೆತರುವ ಪ್ರಯತ್ನ ಈ ಶಿಕ್ಷಕಿ ಮಾಡಿದ್ದಾರೆ.
ತಂದೆ ತಾಯಿಯರು ಕೆಲಸಕ್ಕೆ ಹೋಗುವಾಗ ಈ ಮಕ್ಕಳನ್ನು ಅಲ್ಲಿಯೇ ಬಿಟ್ಟು ಹೋಗ್ತಾರೆ. ಈ ಮಕ್ಕಳಲ್ಲಿ ಆಟ ಆಡಿಕೊಂಡು ಅಲ್ಲೆಲ್ಲ ಇದ್ದದ್ದು ನನಗೆ ಬಹಳ ಕಂಡಿತು. ಸುಮಾರು ದಿನಗಳಿಂದ ಅವರ ಹಿಂದೆ ಓಡಾಡಿದ್ದೇನೆ ನಾನು, ಸುಮಾರು ದಿನಗಳಿಂದ ಅವರ ಹಿಂದೆ ಬಿದ್ದಿದ್ದೇನೆ. ನನ್ನನ್ನು ಅವರ ತಂದೆ ತಾಯಿಯರು ಅವರು ಇವರು ಯಾರೂ ಕೇರ್ ಮಾಡಲಿಲ್ಲ. ಅಂದರೆ ನಾವು ಹೊಸ ವ್ಯಕ್ತಿಗಳಲ್ಲ, ಅವರಿಗೆ ಪರಿಚಯ ಇಲ್ಲ. ನಾನು ಅವರಿಗೆ ಶಾಲೆಗೆ ಬನ್ನಿ, ನಾನು ಶಾಲೆ ಕಳಿಸ್ತೇನೆ, ಓದಿಸ್ತೇನೆ ಹೇಳಿದ್ರು ನನ್ನನ್ನು ಯಾರು ಒಂದು ಕವಡೆ ಕಾಸಿನಷ್ಟು ನನಗೆ ಅವರು ರೆಸ್ಪೆಕ್ಟು ಕೊಡಲಿಲ್ಲ. ಏನು ರೆಸ್ಪೆಕ್ಟ್ ಅಲ್ಲ, ನನ್ನನ್ನು ಅವರು ಗಣನೆಗೆ ತಗೊಳ್ಳಿಲ್ಲ. ಮತ್ತು ನಾನು ಒಂದು ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡಿದೆ. ಅವರ ಮೇಲಾಧಿಕಾರಿಗಳು ಅವರ ಯಾರಿಗೆಲ್ಲ ಕೆಲಸ ಕೊಟ್ಟಿದ್ದಾರೆ ಅವರನ್ನೆಲ್ಲ ಒಂದು ವಿಶ್ವಾಸಕ್ಕೆ ತಗೊಂಡು ಅವರಿಗೆಲ್ಲ ನಾನು ವಿಚಾರ ಹೇಳಿ, ಇವರಿಗೆ ಮಕ್ಕಳು ನಿಮ್ಮ ಕೆಲಸ ಕೊಟ್ಟಿದ್ದೀರಿ, ಅವರಿಗೆ ಸಹ ಕೆಲಸ ಮಕ್ಕಳಿಗೆ ನಾನು ಕಲಿಸ್ತೇನೆ, ನಮ್ಮ ಪಕ್ಕದಲ್ಲಿ ಶಾಲೆ ಇದೆ, ನೀವು ಬನ್ನಿ, ನೀವು ಒಂದು ಚೂರು ಅವರಿಗೆ ಎಲ್ಲ ಹೇಳಿ ಅಂತ ಹೇಳಿದಾಗ ಆ ಓನರ್ ಆಯಿತು ಮೇಡಮ್ ನಾವು ಅವರಿಗೆ ಹೇಳ್ತೇವೆ ಅಂತ ಹೇಳಿಟ್ಟು ನನಗೆ ಅಲ್ಲಿ ಆ ಎಲ್ಲರನ್ನು ಕರೆಸಿ ಮೀಟಿಂಗ್ ಮಾಡಲಿಕ್ಕೆ ಒಂದೆರಡು ಮೂರು ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಕೊಟ್ಟರು ಆ ಓನರ್. ಅವರಿಗೆ ನಾನು thanks ಹೇಳ್ತೇನೆ ಈ ಒಂದು ಮಾಧ್ಯಮದ ಮೂಲಕ.
ಫಿಶ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ವಲಸೆ ಕಾರ್ಮಿಕರ ಮಕ್ಕಳನ್ನ ಹೇಗೋ ಮನವೊಲಿಸಿ ಈ ಶಾಲೆಗೆ ದಾಖಲು ಮಾಡಿಸಿದ್ದಾರೆ. ಇದಿಷ್ಟೇ ಅಲ್ಲದೆ ಮಕ್ಕಳಿಗೆ ಹೊಸ ಬಟ್ಟೆ, ಪುಸ್ತಕ, ವಾಟರ್ can ಸೇರಿದಂತೆ ಎಲ್ಲವನ್ನ ದಾನಿಗಳ ಮೂಲಕ ವ್ಯವಸ್ಥೆ ಮಾಡಿಸಿದ್ದಾರೆ. ಅಕ್ಷರ ದಾಸೋಹದಿಂದ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟದ ವ್ಯವಸ್ಥೆ ಕೂಡ ಮಾಡಿಸಿದ್ದಾರೆ. ಆದರೆ ಮಕ್ಕಳಿಗೆ ಯೂನಿಫಾರ್ಮ್, ಚಪ್ಪಲ್ ಸೇರಿದಂತೆ ಶಾಲೆಗೆ ಮೂಲಭೂತ ಸೌಕರ್ಯದ ಅಗತ್ಯ ಇದೆ. ಹೀಗಾಗಿ ಶಿಕ್ಷಕಿ ಗೀತಾ ಜುಡಿಸ್ ಸಲ್ಡಾನ ದಾನಿಗಳ ಸಹಾಯ ಯಾಚಿಸಿದ್ದಾರೆ.
ಆ್ಯಸ್ ಎ ಶಿಕ್ಷಕಿಯಾಗಿ ಆ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು ಅಂತ ನನ್ನ ಆಸೆ ಸರ್. ನಿಮ್ಮ ಮಾಧ್ಯಮದ ಮುಖಾಂತರ ಇದೆಲ್ಲ ಅಧಿಕಾರಿ ವರ್ಗದವರಿಗೆ ಹೋಗಿ ಆ ಮಕ್ಕಳಿಗೆಲ್ಲರಿಗೂ ಶಿಕ್ಷಣ ಆಗಬೇಕು. ಮಾತ್ರವಲ್ಲ, ದಾನಿಗಳು ತುಂಬ ಜನ ಇದ್ದಾರೆ. ಎಲ್ಲ ದಾನಿಗಳು ನಮ್ಮ ಶಾಲೆಗೆ ಸಹಕರಿಸಬೇಕು. ಈ ಶಾಲೆಯಲ್ಲಿ ಕಲಿತು ಹೋದಂಥ ತುಂಬ ವರ್ಷಗಳ ಹಿಂದಿನ ಓಲ್ಡ್ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲರೂ ಬರಬೇಕು. ಈ ಶಾಲೆಯನ್ನು ಮತ್ತೆ ಕಟ್ಟಬೇಕು, ಈ ಶಾಲೆ ಬಾಳಿ ಬೆಳಗಬೇಕು ಎಂದು ನನ್ನ ಆಸೆ. ಎಲ್ಲರ ಸಹಕಾರದಿಂದ ಈ ಮಕ್ಕಳಿಗೆ ಭವಿಷ್ಯ, ಈ ಮಕ್ಕಳದ್ದು ಉಜ್ವಲ ಭವಿಷ್ಯಕ್ಕೆ ನಾವೆಲ್ಲರೂ ಕಾರಣರಾಗ.
ಈ ಶಾಲೆಗೆ ಬಂದ ಕೇವಲ 19 ದಿನಗಳಲ್ಲಿ ಶಿಕ್ಷಕಿ ಗೀತಾ ಜುಡಿಸ್ ಸಲ್ಡಾನ ಶಾಲೆಯ ಚಿತ್ರಣವನ್ನೇ ಬದಲಾಯಿಸಿದ್ದಾರೆ. ಮಕ್ಕಳ ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿ ಇಟ್ಟುಕೊಂಡಿರುವ ಇವರು ಯಾವುದೇ ಮಕ್ಕಳು ಶಿಕ್ಷಣ ವಂಚಿತರಾಗಬಾರದು ಅನ್ನೋ ಮಹದಾಸೆ ಹೊಂದಿದ್ದಾರೆ. ಹೀಗಾಗಿ ಹುಡುಕಿ ಹುಡುಕಿ ಮಕ್ಕಳನ್ನ ಶಾಲೆಗೆ ಸೇರಿಸಿ ಶಿಕ್ಷಣ ನೀಡುವ ಕೆಲಸವನ್ನ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಇವರ ಈ ಶಿಕ್ಷಣದ ಕಾಳಜಿಗೆ ದಾನಿಗಳು ಕೈ ಜೋಡಿಸಿದ್ರೆ ಅದೆಷ್ಟೋ ಮಕ್ಕಳ ಭವಿಷ್ಯ ಉಜ್ವಲವಾಗುವುದರಲ್ಲಿ ಸಂಶಯ ಇಲ್ಲ. ಬ್ಯೂರೋ ರಿಪೋರ್ಟ್, Namma Kudla 24x7.